ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇದು ತಗಡು ಇದು ಬಂದಿದೆ. ಬಟ್ ಅದು ನಾರ್ತ್ ಸೈಡ್ ಅವರು ಎಲೆಕ್ಷನ್ ಆಗ್ತಿದ್ದಾಗೆ ಅದನ್ನು ನಾವು ಮ್ಯಾಕ್ಸಿಮಮ್ ಅಂದರೆ 2 ತಿಂಗಳು ಸಾಕು, ಅವ್ರು ಮುಗಿಸ್ತಾರೆ. ಅಂದರೆ ಸರ್, ಬರೀ 300 ಮೀಟ್ರು GRP pipe ಅಂತಿದೆ. GRP ಪೈಪಲ್ಲಿ ಅದು ಸುಮ್ಮನೆ ನಮಗೆ ಟೆಸ್ಟ್ಗೋಸ್ಕರ ಬಿಟ್ಟಿದ್ದಾರೆ. ಅದು ಸ್ಯಾಂಡ್ ಪಾರ್ಟಿಕಲ್ಸ್ ಇದೆಯಲ್ಲ, ಅದು ನೀರು ಬರುವಾಗ ಸುತ್ತಿ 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 ಅದೇನೇ ಡ್ಯಾಮೇಜ್ ಮಾಡೋದು ಪೈಪ್ನೇ. ಅದನ್ನು DI pipe ಅಂತ ಚೇಂಜ್ ಮಾಡಿದ್ವಿ. ಎಲ್ಲನೂ ಚೇಂಜ್ ಮಾಡ್ದ, ಒಂದು 300 ಮೀಟ್ರ್ ಬಿಟ್ಬಿಟ್ಟ. ಅವನದು ಫೈನಾನ್ಸ್ ಪ್ರಾಬ್ಲಮ್ ಆಗಿ ಬಿಟ್ಬಿಟ್ಟವನೆ.
ಇಲ್ಲಿ ಹುಳಿಮಾವು ಹತ್ರ ಅರ್ಕಲ್ಪುರ ಸ್ಟಾರ್ಟ್ ಆದರೆ ಈಗ ಹಳಿದಿರಿ ಗಂಟ ಬಂದಿದೆ.
ಹಾಂ, ಫುಲ್ ನಮ್ಗೆ ಯಾವುದು ಬ್ಯಾಲೆನ್ಸೇ ಹೋಗಲ್ಲ.
ಬಿದುಗೂಡಿಂದ.
ಹಾಂ, ಬಿದುಗೂಡು.
ಹಳಿದಿರಿ ಗಂಟ ಬಂದಿದೆ.
ರಾಮಪುರ, ತಾಂಡೂಪುರ, KS ಹುಂಡಿ, ಹುಳಿಮಾವು, ಅಗಿನಾವು, ಹೊಸಕೋಟೆ.
ಅದಕ್ಕೆ ಸ್ಟಾಪ್ ಆಗಿದೆ ಸರ್ ನಮ್ಮ ಜೀವನ. ಅದಾದಮೇಲೆ ಈಗ ತಾಂಡೂಪುರ ಪಂಚಾಯತ್ ಪ್ರಾರಂಭ ಆಗಿದೆ. ಹೊಳೆಯಿಂದ ಮೂರು ಗ್ರಾಮಗಳು ಕುಡಿಯೋ ನೀರಿಲ್ಲ. ಅದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ ತಕ್ಷಣ ಅದ್ರ ಬಗ್ಗೆ ಪ್ರಸ್ತಾಪ ಇತ್ತು. ಹೋದ್ ಸರಿ ಪ್ರಸ್ತಾಪ ಇತ್ತು, ಅದು ಸ್ಟಾಪ್ ಆಗಿತ್ತು. ಈ ಸರಿ ಅದು
ಅಲ್ಲಿ ನಮಗೆ ಯಾವುದೂ ನೀರಿನ ಪಾಯಿಂಟೇ ಸಿಗ್ತಾ ಇಲ್ಲ. ಸೊ ಪಕ್ಕದ
ಫುಲ್ ರಾತ್ರಿ 9 ಬೋರ್ ಫೇಲ್ ಆಗಿದೆ, 9 ತಾಸು.
ಅದೇ ಕುಡಿಯೋ ನೀರಿಗೆ ಸಂಬಂಧಪಟ್ಟಂಗೆ ಹೇಳಬೇಕಾದ್ರೆ ನಮ್ಮಲ್ಲಿ ಮೂರು ಕಡೆಯಿಂದ ನಾವು ಸಮಸ್ಯೆಯನ್ನು ಪರಿಹಾರಗೊಳಿಸೋಕ್ಕೆ ಸಾಧ್ಯತೆ ಇದೆ. ಒಂದು PDO first ಲೋಕಲಲ್ಲಿ ಇದ್ದಿದ್ದರಿಂದ ಅವರು ಫಸ್ಟ್ ಹ್ಯಾಂಡಲ್ಲಿ ಅವರಲ್ಲಿ ಇದ್ದಿದ್ದು ಸಮಸ್ಯೆನ ಪರಿಹಾರ ಮಾಡೋದು ಒಂದು. ರೂರಲ್ ಡ್ರಿಂಕಿಂಗು ಬರ್ತಾರೆ ಪ್ಯಾರಲಲ್ ಆಗಿ. ಈಗ ಬರೋ ಟೈಮಲ್ಲಿ ಟಾಸ್ಕ್ ಫೋರ್ಸ್ ಕಮಿಟಿಯಲ್ಲಿ ನಾವು ಬರ್ತೀವಿ. ಸೊ ನಮ್ಮಲ್ಲಿ ಏನಾಗಿರುತ್ತೆ, ನೀತಿ ಸಮಿತಿ ಇದ್ದಿದ್ದರಿಂದ AC ಅವರು ಅಧ್ಯಕ್ಷತೆ ಇರ್ತಾರೆ. ಸೊ ಲೋಕಲಲ್ಲಿ ನಮ್ಗೆ ಏನು ಸಮಸ್ಯೆ ಇದೆ ನಾವು ಫೀಲ್ಡಲ್ಲಿ ನೋಡೋದು. ನೀತಿ ಸಮಿತಿ ಇಲ್ಲ ಅಂದರೆ MLA ಸಾಹೇಬರು ಅಧ್ಯಕ್ಷತೆ ಇರ್ತಾರೆ. ಸೊ ಇದರಲ್ಲಿ ಏನೇನು ಕಾಮಗಾರಿ ಆಗಿದೆ ಅಂತ ನಾವು ಒಂದು ಬ್ರೀಫ್ ಮಾಡೋದಂತ ಪ್ರಾಬ್ಲಮ್ ಇದ್ದಿದ್ರೆ ದೇವಸ್ಥಾನ ಹತ್ರ ಒಂದು ಲೈನ್ಗೆ ನಾವು ಕೆಲಸ ಮಾಡಿ ಅದು ಕ್ಲಿಯರ್ ಮಾಡಿಕೊಟ್ಟಿದ್ದೀವಿ. ಲೀಕೇಜ್ ಎಲ್ಲ ಅರೆಸ್ಟ್ ಮಾಡಿ ಒಂದು. ಎರಡನೇದು ಇದು ಯಾವುದು ದೊಡ್ಡ ಕಾಲೇಜೇ ಇದು ಟ್ಯಾಂಕ್ ಇದೆ ಅಲ್ಲ, ಆ ಟ್ಯಾಂಕಿಗೆ ಸಿಡಿ ಹತ್ತಿ ಕ್ಲೀನ್ ಮಾಡೋದಾಗಲಿ ಲೀಕೇಜ್ ಇಶ್ಯೂ ಇತ್ತು. ಸೊ ಸಿಡಿ ನಮ್ಮ ಟೌನ್ ಲಿಮಿಟ್ಸಲ್ಲೂ ಜೈಲಿಗಳಲ್ಲೂ ನೀರಿನ ಸಮಸ್ಯೆ ಅಂತ ಹೇಳಿದ್ದಕ್ಕೆ ಅಲ್ಲೊಂದು AW ಇವರು ನಮ್ಮ ನಗರಸಭೆಯಿಂದನೂ ಹೋಗಿ ವಿಸಿಟ್ ಮಾಡಿದ್ವಿ. ಸೊ ಟಾಸ್ಕ್ ಫೋರ್ಸಲ್ಲಿ ಆದಷ್ಟು ಫಸ್ಟ್ ಲೋಕಲ್ ಲೆವೆಲಲ್ಲಿ ಆಗಲಾರ್ದ ಕೆಲಸಗಳು ನಾವು ದೊಡ್ಡ ಮಟ್ಟದಲ್ಲಿ ಅಥವಾ ಏನೇ ನಮ್ಮ ಕಡೆ ಆಗುತ್ತೆ ಅದು ಹೊಸ ಬೋರಲ್ಲಿ ನಮಗೆ ಪ್ರೊವಿಷನ್ ಇರೋದಿಲ್ಲ. ಬರೀ ರೀಡ್ರಿಲ್ ಮಾಡೋಕ್ಕೆ ಅಥವಾ ರೀಫ್ಲಶ್ ಮಾಡೋಕ್ಕೆ ಮತ್ತು ಪೈಪ್ಲೈನ್ ಏನಾರು ಹಾಕೋದಿತ್ತಂದರೆ ಪ್ರೈವೇಟ್ ಬೋರು ಹೈಯರ್ ಮಾಡಿಸ್ತೀವಿ. ಪ್ರೈವೇಟ್ ಬೋರು ಹೈಯರ್ ಮಾಡೋಕ್ಕೆ ನಮ್ಮಲ್ಲಿ ಏನು ಚಾರ್ಜಸ್ ಅಂದರೆ 10,000ರಿಂದ 15,000 ರೂಪಾಯಿ ಡಿಪೆಂಡಿಂಗ್ ಆನ್ the depth ಮತ್ತು ಇದರಲ್ಲಿ ಕೊಡ್ತೇವೆ. ಸೊ ನಾವು ಜನರಲ್ ಆಗಿ 15,000 ಅಂತ ಫಿಕ್ಸ್ ಮಾಡಿ ಕೊಟ್ಟಿದ್ದೀವಿ, ಅಗ್ರಿಮೆಂಟ್ ಮಾಡಿದ್ದೀವಿ. ಎಲ್ಲೊಂದೊಂದು 12 ಕಡೆ ಅಗ್ರಿಮೆಂಟ್ ಆಗಿದೆ. ಇನ್ ಕೇಸ್ ಯಾವ್ದಾರ ನಮ್ಮಲ್ಲಿ ಬೋರ್ವೆಲ್ ಇದಾದರೆ ಇಮಿಡಿಯೇಟ್ಲಿ ಅವರಿಗೆ ಪರ್ ಡೇ ₹500 ಅಂತ ಚಾರ್ಜ್ ಆಗುತ್ತೆ 30 ದಿನಕ್ಕಾದರೆ.
ಕಾರ್ಯಪ್ರವೃತ್ತರಾಗಿ ಒಟ್ಟು ನಂಜನಗೂಡು ತಾಲೂಕಿನಲ್ಲಿ ಇರ್ತಕ್ಕಂಥ 182 ಗ್ರಾಮಗಳಲ್ಲಿ 167 ಗ್ರಾಮಗಳಲ್ಲಿ ಆಲ್ರೆಡಿ ನೀರಿನ ತೊಟ್ಟಿ ಇದೆ ಸರ್, ಫಂಕ್ಷನಿಗೆ ಆಗ್ತಾ ಇದೆ. PDOಗಳಿಗೆ ಅದು ಸ್ವಚ್ಛತೆ ಕಾಪಾಡಿಕೊಂಡು ನೀರು ಬಿಡಲಿಕ್ಕೆ ಎಲ್ಲಕ್ಕೂ ಯುವ ಮೇಡಮ್ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಇನ್ನು 15 ಗ್ರಾಮಗಳಲ್ಲಿ ನೀರಿನ ತೊಟ್ಟಿ ಆಗಬೇಕಾಗಿ ಸರ್, ಅವು ಇನ್ಸ್ಪೆಕ್ಷನ್ ಮಾಡಿಸಿ ನಮ್ಮ ಸ್ಟಾಫು ಸಹ ಹೋಗಿ ನೀರಿನ ತೊಟ್ಟಿಗಳನ್ನ ಆದಷ್ಟು ಬೇಗ ಕಟ್ಟಿಸಬೇಕು. ಈಗ ಬರಗಾಲ ಇರೋದ್ರಿಂದ ನೀರನ್ನ ತುಂಬಿಸ್ಲಿಕ್ಕೆ ಮತ್ತು ಕುಡಿಯೋ ನೀರಿಗೆ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತ ಅಂದ್ಬಿಟ್ಟು ಈಗಾಗಲೇ ಯುವ ಮೇಡಮಿಂದ ಅದು 15 ಗ್ರಾಮಗಳಿಗೆ ಹೋಗಿದೆ. ಅದರಲ್ಲಿ ಕೆಲವೊಂದು ಕಾಮಗಾರಿಗಳೀಗ ಫಾರ್ ಎಕ್ಸಾಂಪಲ್ ನಾನು ಮೊನ್ನೆ ವಿಸಿಟ್ಗೆ ಹೋಗಿರ್ಬೇಕಾದ್ರೆ ಕಕ್ಕರಟ್ಟಿನಲ್ಲಿ ಒಂದು ಮತ್ತು ಚುಂಚನಹಳ್ಳಿನಲ್ಲಿ ಎರಡು ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿದೆ, ಕನೆಕ್ಷನ್ ಒಂದು ಕೊಡಬೇಕಿದೆ ಸರ್. ಆ ಥರ ಪ್ರೋಗ್ರೆಷನ್ನಲ್ಲಿದೆ. ಸೊ ಇದು ಕುಡಿಯೋ ನೀರಿನ ತೊಟ್ಟಿಗಳ ವಿಚಾರವಾಗಿ ಸರ್. ಮತ್ತು ಮೇವಿನ ವಿಚಾರವಾಗಿ ಸರ್, ನಮ್ಮ ಈಗ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ತಗೊಂಡಂಥ ಡೇಟಾ ಪ್ರಕಾರ ಇನ್ನೂ ನಮ್ಮ ತಾಲೂಕಿನಲ್ಲಿ 21 ವಾರಕ್ಕೆ ಆಗಷ್ಟು ಬೈ ಪ್ರಾಡಕ್ಟ್ಸ್ ಇದೆ ಅಂತ ಹೇಳಿ ಬರ್ತಾಯಿದೆ. ಬಟ್ ಆದ್ರೂ ಲ್ಯಾಂಡ್ಲೆಸ್ ಫಾರ್ಮರ್ಸ್ ಏನಿದ್ದಾರೆ ಈಗ, ಯಾಕೆಂದರೆ 2017ರಲ್ಲಿ ಬರ ಆಗಿರಬೇಕಾದ್ರೆ ಕೌಲಂದೆ ಹೋಬಳಿ, ದಾಸನೂರು ಮತ್ತು ತಗಡೂರಲ್ಲಿ ಕ್ಯಾಟಲ್ ಕ್ಯಾಂಪ್ಗಳು ಮಾಡಿದರು ಮತ್ತು ಒಂದಷ್ಟು ಫಾಡರ್ ಡಿಸ್ಟ್ರಿಬ್ಯೂಷನ್ಗೆಲ್ಲ ವ್ಯವಸ್ಥೆ ಮಾಡಿಸಿದ್ರು ಅಂತ ಅಂದ್ಬಿಟ್ಟು ನಮ್ಮ ರೆಕಾರ್ಡ್ಸ್ ಪ್ರಕಾರ ಇತ್ತು ಸರ್. ಹಂಗಾಗಿ ಆ ಏರಿಯಾಗಳಲ್ಲಿ ವಿಸಿಟ್ ಮಾಡಿ ಯಾರು ಲ್ಯಾಂಡ್ಲೆಸ್ ಫಾರ್ಮರ್ಸ್ ಇದ್ದಾರೆ ಅವ್ರದ್ದು ಪಟ್ಟಿ ತೊಗೊಂಡೆಲ್ಲ ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ ಸರ್. ಮತ್ತು ಮೀನ್ ಟೈಮು ಈ ಫಾಡರ್ ಶಾರ್ಟೇಜನ್ನು ನೀಗ್ಸೋಕ್ಕೋಸ್ಕರ ನವಂಬರ್ ಡಿಸೆಂಬರ್ ಮಂತಲ್ಲಿ ನಾವು 7023 ಮಿನಿ ಕಿಟ್ಸು ಸಾರ್ಗಮ್ದು ಸರ್, ಮಲ್ಟಿಕಟ್ ಸಾರ್ಗಮ್, ಅಲ್ಲೂ ಮಕ್ರಿ ಜೋಳ ಅಂತ ಏನು ಹೇಳ್ತಾರಲ್ಲ ಅದು 7023 ಕಿಟ್ಸು, ಅಲ್ಲಿನ ಜೋಳ 750 ಕಿಟ್ಸು, ಮತ್ತು ಬಾಜರ ಕಮ್ಮು ಅಂತ ಹೇಳ್ತೀವಲ್ಲ ಸರ್, ಅದು 100 ಪ್ಯಾಕೆಟ್ನ ನಾವು ನವಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಕೊಟ್ಟಿದ್ವಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಫೋಟೋಸ್ ಇದೆ ಸರ್, ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿ ರೈತ ಬಾಂಧವರಿಗೆ ಅವರೆಲ್ಲ ಬೆಳೆದಿದ್ದಾರೆ. ಈವನ್ ಕೆಲವೊಂದು
ಅಲ್ಲ, ಹೋಬ್ಳಿ ವೈಸ್ ಹೇಳ್ತೀರಾ ಎಷ್ಟೆಷ್ಟು ಯಾವ್ಯಾವ ಹೋಬ್ಳಿಗೆ ಎಷ್ಟೆಷ್ಟು ಹೋಗಿದ್ದಾವೆ ಕಿಟ್ ಅಂತ?
ಬರ ಜಾಸ್ತಿ ಇದೆ. ಫಾರ್ ಎಕ್ಸಾಂಪಲ್ ಈಗ ಚಿಕ್ಕಮ್ಮದಲ್ಲಿ ನಮ್ಮದು ಸೆಂಟ್ರ್ ಇದೆ, ಅಲ್ಲಿಂದ ಹೆಚ್ಚು ಕಡಿಮೆ ಒಂದು 300 ಚಿಲ್ಲರೆ ಕಿಟ್ಸ್ನ ಅಲ್ಲಿಂದನೇ ಕೊಡಿಸಿದ್ದೀವಿ ಸರ್. ಸೊ ಎಲ್ಲಿ ಸ್ವಲ್ಪ ಶಾರ್ಟ್ ಫಾಲ್ಸ್ ಬರ್ಬೋದು ಆ ಒಂದು ಏರಿಯಾಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಕೊಟ್ಟಿದ್ದೀವಿ. ಮತ್ತು ತಮಗೆ ಲಾಸ್ಟ್ ಟಾಸ್ಕ್ ಫೋರ್ಸ್ ಮೀಟಿಂಗ್ದಲ್ಲೂ ಗಮನಕ್ಕೆ ತೊಗೊಂಬಂದಿದೆ. ಈ ಮಂತೂ ಸಹ ಅಂತಂದರೆ ಲಾಸ್ಟ್ ಮಂತ್ ನಮಗೆ 5200 ಕಿಟ್ಸ್ ಬಂದಿತ್ತು ಸರ್. 2600 ಮಕ್ರ ಜೋಳ, 2600 ಹಲ್ಲಿನ ಜೋಳ. ಸೊ ಅದನ್ನು ಸಹ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಸರ್. ಈಗ ಸದ್ಯದಲ್ಲೇ ಮತ್ತೆ ಇನ್ನೊಂದು ಬ್ಯಾಚ್ ಬರ್ತಾ ಇದೆ, ಒಂದು ಸುಮಾರು ಒಂದು 5000 ಬರ್ಬೋದು ಸರ್, ATM ಮತ್ತು ಸಾರ್ಗಮ್ಮು. ಅದನ್ನು ಎಲ್ಲಿ ನೀಡಿ ಇದೆ ಆ ಏರಿಯಾಕ್ಕೆ ಕಳಿಸಿ ನಾವು ಡಿಸ್ಟ್ರಿಬ್ಯೂಟ್ ನಮ್ಮ ಇನ್ಸ್ಟಿಟ್ಯೂಷನ್ಸ್ ಸರ್.
ಅದು ಯಾರು ಡಿಸೈಡ್ ಮಾಡ್ತಾರೆ ಎಲ್ಲಿ ನೀಡಿದೆ ಅಂತ?
ಈಗ ಯಾಕೆಂದರೆ ನಮಗೆ ಇವಾಗ ಕಾಲ್ಬಜಾರ್ದು ಕಾರ್ಯಕ್ರಮ ನಡೀತಾ ಇದೆ ಸರ್, ಹಳ್ಳಿ ಈಗ ನಾಡಿದ್ದು ಕಂಪ್ಲೀಟ್ ಆಗ್ತಾಯಿದೆ.
ಲೋಕಲ್.
ಪ್ರತಿ ಹಳ್ಳಿಗೂ ಹೋಗಿ ಮನೆ ಮನೆಗೆ ಹೋಗಿ ನಮ್ಮ ಫಾರ್ಮರ್ಸ್ ಮನೆಗೆ ಹೋಗಿ ವ್ಯಾಕ್ಸಿನೇಷನ್ ಎಲ್ಲ ಮಾಡಿ ಬಂದಿದ್ದಾರೆ. ಮೀನ್ ಟೈಮು MPCS ಇಂದನೂ ಮಾಹಿತಿ ತಗೋತಾ ಇದ್ದೀವಿ ಸರ್. ಅಂದರೆ ಅವ್ರಿಗೆ ಗೊತ್ತಿರುತ್ತೆ ಯಾರ ಹತ್ರ ಬೋರ್ವೆಲ್ ಇದೆ, ಸ್ವಲ್ಪ ನಮಗೆ ಅವರು ಹೆಲ್ಪ್ ಮಾಡ್ತಾಯಿದ್ದಾರೆ. ಅವ್ರ ಗಮನಕ್ಕೂ ತೊಗೊಂಬಂದು ನಾವು.
ಶಾರ್ಟ್ ಫಾಲ್ಸ್ ಆಯಿತು, ಆ ಥರ ಯಾಕೆ ಗ್ರಾಮ?
ಸೊ ಅದ್ರ ತಮಗೆ ಗಮನಕ್ಕೆ ತಂದಲ್ಲ ಸರ್, ನಾನು ಮಾತಾಡಿದೆ ಅವರು ಮೇಡಮ್ ಜೊತೆಗೆ. ಅದು ಎರಡಕ್ಕೆ ಪ್ರೈವೇಟ್ ಬೋರ್ವೆಲ್ ಮಾಡೋದ್ರ ಬದಲು ಅದನ್ನು ಆ ಜಾಗ ಎಲ್ಲ ಕಟ್ಸೋದೆಲ್ಲ ಮಾಡ್ತಾಯಿದ್ರು. ಹಂಗಾಗಿ ನಮಗೆ ಸ್ವಲ್ಪ ಸಮಸ್ಯೆ ಆಗಿತ್ತು ಅಂತ ಹೇಳ್ತಾ ಇದ್ರು. ನಲ್ಲಿ ಕನೆಕ್ಷನ್ ಇರ್ತಕ್ಕಂಥದ್ದು ಗ್ರಾಮ ಪಂಚಾಯತಿ ವತಿಯಿಂದ ಕನೆಕ್ಟ್ ಮಾಡಿರ್ತಕ್ಕಂಥ ನಲ್ಲಿದೇನೋ ವರ್ಕಿಂಗ್ ಆಗಿದೆ ಸರ್. ಫೋಟೋ ಹಾಕಿದ್ದೀನಿ ಸರ್ ತಮಗೆ.
ಅಲ್ಲ, ನೋಡಿದೆ ಅದು, ಬಟ್ ಅದು ಆಗಕ್ಕಿಂತ ಇರಬಾರ್ದು.
PW.
ಜಾನುವಾರಿಗೆ ನೀರು ಕುಡಿಯೋಕ್ಕೆ ವ್ಯವಸ್ಥೆ ಏನು ಟ್ಯಾಂಕ್ ಮಾಡಿದ್ದು ಅದು ಕರೆಕ್ಟಾಗಿ ನೀರು ತುಂಬಿರ್ಬೇಕಾಗುತ್ತೆ. ಅದು ಒಂದು. ಇನ್ನೊಂದು, ನಾನು ಈ ಕಡೆ ಇದು ಅಂಚಿಪುರ ಮತ್ತು ಯಡಿಯಾಲ ಭಾಗದಲ್ಲಿ ಹೋದಾಗ ಪಾಚಿ ಪಾಚಿ ಆಗ್ಬಿಟ್ಟಿದ್ವು.
ಅದೇ ಸರ್, ಕ್ಲೀನಿಂಗಿಗೂ ಸರ್ ಲೆಟರ್ ಬರ್ದಿದ್ದೀನಿ ಸರ್, ಯಾಕಂದರೆ ಗ್ರಾಮ ಪಂಚಾಯತಿ.
ಕ್ಲೀನ್ ಕ್ಲೀನ್ ಮಾಡಿದ್ದಾರೆ.
ಈಗ
ನೆಲ್ಲು ಸರ್,
ಅದರ ಮಧ್ಯದಲ್ಲಿ ನಾನೇ ಪ್ರಸ್ತಾಪ ಮಾಡ್ತೀನಿ ಸರ್. ಈ ಸರಿ ಮೇವು ಬರ ಆಯಿತು. ನಮ್ಮ ಎಲ್ಲ ಏನು ಬೇರೆ ಬೇರೆ ರಾಜ್ಯಗಳಿಗೆ ಹೋಗುವಂಥ ಟೋಲ್ ಗೇಟ್ ಹಾಕೊಂಡಿದ್ದೀವಿ. ಅಲ್ಲಿ ಕರ್ನಾಟಕದಿಂದ ಯಾವುದೇ ಮೇವು ಹೊರಗಡೆ ರಾಜ್ಯಗಳಿಗೆ ಹೋಗಿ ನೋಡ್ಕೋಬೇಕು. ಯಾಕಂದರೆ ಈ ಸರಿ ಮೇವು ಏನಾರು ಹೋಗ್ಬಿಟ್ರೆ ನಾವು ಹಾಲಿನ ಕ್ರಾಂತಿ ಮಾಡ್ತೀವಿ ಅಂತ ಹೇಳ್ತೀವಿ. ಹುಲ್ಲಿನ ಕ್ರಾಂತಿ ಮಾಡಿದ್ರೆ ಹಾಲಿನ ಕ್ರಾಂತಿ ಆಗಕ್ಕೆ ಸಾಧ್ಯ ಇಲ್ಲ. ಹುಲ್ಲಿದ್ರೆ ಹಾಲು ಬರೋದು ನಿಜ ಅಲ್ವಾ? ಹಂಗಾಗಿ ಇದನ್ನು ನೀವು ನಿರ್ಬಂಧ ಮಾಡಬೇಕು. ಈ ಕಡೆ ಕೇರಳ, ಈ ಕಡೆ ತಮಿಳ್ನಾಡಿಗೆ ನಮ್ಮ ನೆಲುಲ್ಲು ಸೋಮಣ್ಣ ನೆಲುಲ್ಲೆಲ್ಲ ಆ ಕಡೆ ಹೋಯ್ತಿತ್ತ. ಹೋದ ತಕ್ಷಣ ಪಿಂಡಿ ಕಟ್ಕೊಳ್ಳೋರು ತಗೊಬಿಡೋರು, ಪಿಂಡಿ ಕಟ್ಕೊಳ್ಳೋರು ತಗೊಬಿಡೋರು.
ಈ ಕಡೆ ತಮಿಳ್ನಾಡು ಹೋಯ್ತಾವ.
ಈಗ ಅವ್ರು ತಗೊಂಡು ಮಡಿಕೊಂಡ್ರೆ ಈಗ ನಮ್ಮಲ್ಲಿ ಬರ ಬಂದ ತಂದು ಮಾರ್ತಾರೆ ಈಗ. ಹಂಗ.